ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಊರ ಹೆಸರೇ ಡಬ್ಬೇರಮಡು. ಇದು ಲಿಂಗಸೂರು ತಾಲೂಕು ಕೇಂದ್ರದಿಂದ ದಕ್ಷಿಣಕ್ಕೆ 22 ಕಿಲೋಮೀಟರ್ ದೂರದಲ್ಲಿದೆ. ಗ್ರಾಮದ ಸುತ್ತ ತಗ್ಗು ಪ್ರದೇಶದಲ್ಲಿ ಡಬ್ಗಳ ಮುಳ್ಳು ಗಿಡಗಳು ಬೆಳೆಯುತ್ತಿದ್ದವು. ಡಬ್ಗಳ ಮುಳ್ಳಿನ ಗಿಡಗಳ ತಗ್ಗು ಪ್ರದೇಶದಲ್ಲಿ ಬೆಳೆಯುತ್ತಿದ್ದರಿಂದ ಡಬ್ಬೇರಮಡುವು ಎಂದಾಯಿತು. ಡಬ್ಗಾಳಿ ಮುಳ್ಳಿನ ಗಿಡಗಳಿಂದ ಡಬ್ಬೇರ ಎಂಬ ಪದ ಬಂದಿದೆ. ಮಡು, ಮಡುವು ಎಂದರೆ ತಗ್ಗು ಪ್ರದೇಶ ಅನ್ನುವಂಥ ಹೆಸರನ್ನು ಸೂಚಿಸುತ್ತದೆ. ಇದರಿಂದಾಗಿ ತಗ್ಗು ಪ್ರದೇಶದಲ್ಲಿರುವಂಥದ್ದು ಡಬ್ಗಳ ಮುಳ್ಳು ಬೆಳೆಯುವುದು, ಇವೆರಡೂ ಪದಗಳಿಂದಾಗಿ ಡಬ್ಬೇರ್ ಮಡುವು ಎಂದಾಯಿತು.